ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಈಗ ನಾನು ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ GOSAI GHAT ಅನ್ನೋ ಒಂದು ಸ್ಥಳಕ್ಕೆ ಬಂದಿದ್ದೀನಿ. ಈ ಸ್ಥಳದಲ್ಲಿ ಹೆಚ್ಚು ಕಡಿಮೆ ಒಂದು ನೂರಾರು ಚಿತ್ರಗಳು ಚಿತ್ರೀಕರಣ ಆಗಿದೆ. ಇಲ್ಲಿ ಇಂಪಾರ್ಟೆಂಟಾಗಿ ಹೇಳಬೇಕು ಅಂದರೆ ಚಲಿಸುವ ಮೋಡಗಳು, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಅಂತ ಹೇಳಿ ಒಂದು ಡಾಕ್ಟರ್ ರಾಜ್ಕುಮಾರ್ ಅವರೊಂದು ಹಾಡನ್ನು ಇಲ್ಲಿಂದ ಚಿತ್ರೀಕರಣ ಪ್ರಾರಂಭ ಮಾಡಿದ್ದಾರೆ. ಶಂಕರ್ ಅವರು ಇಲ್ಲೇ ಇದ್ದಾರೆ, ಇವ್ರ ಜೊತೆನಲ್ಲಿ ಇನ್ನೂ ನಾನು ಮಾತಾಡಿಸ್ತೀನಿ. ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಜೇನಿನ ಹೊಳೆ ಹಾಲಿನ ಮಳೆ ಅನ್ನೋ ಸಾಂಗನ್ನ ಇಲ್ಲೇ ಚಿತ್ರೀಕರಣ ಪ್ರಾರಂಭ ಮಾಡಿದ್ರ?
ಹೌದು ಸ್ವಾಮಿ, ಇಲ್ಲೇ ಮಾಡಿದ್ದು.
ಹಾ, ಹ್ಮ್
ಅದಾದ ನಂತರ ಇಲ್ಲಿ ಒಡ ಹುಟ್ಟಿದವರ ಫಿಲಮ್ನ ರಾಜ್ಕುಮಾರ್ ಮಾದೇವಿ ಮಾದೇವಿ ಮತ್ತೆ ಅಂಬರೀಷು, ಇವರು ಮೂರು ಜನ ಒಡ ಹುಟ್ಟಿದವರ ಫಿಲಮ್ನ ಇಲ್ಲೇ ಮಾಡಿದ್ರು ಸ್ವಾಮಿ ಚಿತ್ರೀಕರಣನ.
ಹ್ಮ್ ಹ್ಮ್ ಮಾಧವಿ ಹ್ಮ್ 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 ಹ್ಮ್
ಅದಾದ ಮೇಲೆ ಮೇಘಮಂದಾರ, ಅಂಬರೀಷ್ ಮತ್ತು ಮಾಲಾಶ್ರೀ ಅವರು ಒಂದು ಸಾಂಗ್ ಫಿಲಮ್ ತೆಗೆದ್ರು.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಇಲ್ಲಿ ಶಶಿಕುಮಾರ್ ಶಶಿಕುಮಾರ್ ಮತ್ತೆ ಮಾಲಾಶ್ರೀ ಕನಸಿನ ರಾಣಿ
ಹಾ ಕನಸಿನ ರಾಣಿ, ಓಕೆ, ಹಾ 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 ಹಾ
ಕನಸಿನ ರಾಣಿ ಫಿಲಮ್ ತೆಗೆದ್ರು ಸ್ವಾಮಿ. ಅದಾದ ನಂತರ ಇಲ್ಲಿ ರವಿಚಂದ್ರನ್ ಮತ್ತೆ ಮಾಲಾಶ್ರೀ ಅವರು ರಾಮಾಚಾರಿ ಫಿಲಮ್ನ, ಹ್ಞೂ ಸ್ವಾಮಿ, ರಾಮಾಚಾರಿ ಫಿಲಮ್ನ ಸಿನಿಮಾನ ತೆಗೆದ್ರು.
ಹ್ಮ್ ರಾಮಾಚಾರಿ ಪಿಕ್ಚರ್, ಹ್ಮ್ ವೀಕ್ಷಕರೇ, ಒಂದು ಹೇಳಬೇಕು ಅಂದ್ರೆ ಈ ಒಂದು ಜಾಗ ಇದೆಯಲ್ಲ, ಅದು GOSAI GHAT ಅನ್ನೋದು, ಇಲ್ಲಿ ಚಿತ್ರರಂಗದವ್ರದ್ದು ಒಂದು ಬಹಳಷ್ಟು ನೆನಪುಗಳಿದೆ. ಈಗ ಇವರು ಕೆಲವಾರು ಪಿಕ್ಚರ್ಗಳನ್ನ ಹೇಳಿದ್ರು. ನನಗೆ ನೆನಪಿರೋ ಹಾಗೆ ಈ ಜಾಗದಲ್ಲಿ ರವಿಚಂದ್ರನ್ ಅವ್ರದ್ದು ಒಂದು ರಾಮಕೃಷ್ಣ ಅನ್ನೋ ಒಂದು ಚಲನಚಿತ್ರದ್ದು ಹೀರೋ ಹೀರೋಯಿನ್ ಕೂತು ಮಾತಾಡ್ತಿರ್ಬೇಕಾದ್ರೆ ಅದೊಂದು ಸನ್ನಿವೇಶದಲ್ಲಿ ವಾಚ್ ಕೊಟ್ಟು ಹೋಗುವಂಥ ಸನ್ನಿವೇಶದಲ್ಲಿ ಇದೇ ಜಾಗದಲ್ಲಿ ಚಿತ್ರೀಕರಣ ಮಾಡಿದ್ರು. ಬನ್ನಿ, ಆ ಜಾಗನ ನಾನು ತೋರಿಸ್ತೀನಿ. ಇಲ್ಲಿ ಇವರು ಒಂದಷ್ಟು ಹೇಳಿದ್ದಾರೆ. ಇದು ನನಗೆ ಗೊತ್ತಿದ್ದ ಹಾಗೆ ಒಂದು ಐವತ್ತು ವರ್ಷದಿಂದ ಮುಂಚೆಯಿಂದಲೂ ಇಲ್ಲಿ ಚಿತ್ರೀಕರಣಗಳನ್ನ ಮಾಡ್ತಾ ಇದ್ದಾರೆ. ಚೆಲ್ಲಿದ ರಕ್ತ ಅನ್ನೋ ಒಂದು ಚಿತ್ರ ಕೂಡ ಇಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಆ ಒಂದು ನಾನು ನಿಮ್ಗೆ ಹೇಳಿದ್ನಲ್ಲ, ರಾಮಕೃಷ್ಣ ಅನ್ನೋ ಒಂದು ಚಲನಚಿತ್ರ ಜಗ್ಗೇಶು ಮತ್ತು ರವಿಚಂದ್ರನ್ ಆ್ಯಕ್ಟ್ ಮಾಡಿದ ಪಿಕ್ಚರು ಈ ಜಾಗದಲ್ಲೇ ಕೂರಿಸಿ, ಈ ಕಡೆ ಒಂದು ಬ್ಯಾಕ್ಗ್ರೌಂಡ್ ದೇವಸ್ಥಾನ ಇದೆ. ಈ ದೇವಸ್ಥಾನ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಇಲ್ಲಿ ಒಂದು ದೃಶ್ಯನ ಚಿತ್ರೀಕರಣ ಮಾಡಿದ್ರು. ಹಾಗೆ ಹೇಳಬೇಕು ಅಂದರೆ ಸಾಕಷ್ಟು ಅಂದರೆ ಉದಾಹರಣೆಗಳು ಭಾಳಷ್ಟಿದ್ದಾವೆ. ಕೆಲವಾರು ಮಾತ್ರ ನಮಗೆ ನೆನಪಲ್ಲಿದ್ದಾವೆ. ಆ ಉದಾಹರಣೆಗಳನ್ನ ಹೇಳ್ತಾ ಇದ್ದೀನಿ. ನಾನು ನಿಮ್ಗೆ ಆಗಲೇ ಹೇಳಿದ್ನಲ್ಲ, ರಾಮಕೃಷ್ಣ ಅನ್ನೋ ಚಲನಚಿತ್ರ ಅದು ಈ ಬ್ಯಾಕ್ಗ್ರೌಂಡ್ ಇಟ್ಟುಕೊಂಡು ನದಿ ಮತ್ತು ಇದನ್ನ ಎರಡೂ ಬ್ಯಾಕ್ಗ್ರೌಂಡಲ್ಲಿ ಇಟ್ಟುಕೊಂಡು ಚಿತ್ರೀಕರಣ ಮಾಡಿದಂಥ ಒಂದು ಸ್ಥಳ.
ಆ ಆಮೇಲೆ ಸಾಮಾನ್ಯವಾಗಿ ಹೇಳಬೇಕು ಅಂದ್ರೆ ಈ ಶ್ರೀರಂಗಪಟ್ಟಣಕ್ಕೆ ಬಂದಂತ ಟೂರಿಸ್ಟ್ಗಳು ಈ ಗೋಸಾಯಿ ಘಾಟನ್ನ ಭೇಟಿ ಆಗದೆ ಹೋಗೋದೇ ಇಲ್ಲ. ಬನ್ನಿ ಸರ್, ಇನ್ನೂ ಏನೇನು ಪಿಕ್ಚರ್ಗಳಿದೆ ಎಲ್ಲ ಮಾತಾಡೋಣ ಬನ್ನಿ ಸರ್. ಮತ್ತೆ ಬೇರೆ ಯಾವ್ಯಾವ ಚಿತ್ರ ಈಗ ಇಲ್ಲಿ ನಿಮ್ಗೆ ಯಾವ ಚಿತ್ರದ ಒಂದು ಸನ್ನಿವೇಶ ಜ್ಞಾಪಕ ಇದೆ ನಿಮ್ಗೆ?
ಸ್ವಾಮಿ, ನಾನು ಹೇಳಿದ ಹಾಗೆ ಹೊಡ ಹುಟ್ಟಿದವರು ಒಂದು, ಮೇಘಮಂದಾರ ಎರಡು, ಆಮೇಲೆ ಚಲಿಸುವ ಮೋಡಗಳು ಒಂದು ಮೂರು.
ಹ್ಮ್ ಹಾ ಹ್ಮ್ ಹೌದು. ಈಗ ಈ ಒಡ ಹುಟ್ಟಿದವರುನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಅಂಬರೀಶ್ ಅವರು ಇಬ್ರು ಪಾತ್ರ ಮಾಡಿದ್ರು.
ಹೌದು ಸರ್,
ಇಬ್ರು ನಟರು ಇಲ್ಲಿ ಬಂದಿದ್ರ ಅವತ್ತಿನ ದಿವಸ?
ಹೌದು ಸರ್, ಇಬ್ರು ನಟರು ಬಂದಿದ್ರು.
ಹಾ
ಫಸ್ಟ್ ರಾಜ್ಕುಮಾರ್ ಮಹಾದೇವಿ ಫಸ್ಟ್ ಬಂದ್ರು, ಎರಡು ಮಕ್ಕಳನ್ನ ಎತ್ಕೊಂಡು ಇದೇ ನಮ್ಮ ಗಣಪತಿ ದೇವಸ್ಥಾನದ ಕೂತ್ಕೊಂಡಿದ್ರು.
ಹಾ ಹಾ ಇಲ್ಲಿ ಗಣಪತಿ ದೇವಸ್ಥಾನ ಇದೆ ಇಲ್ಲಿ.
ಓ, ಇದು ಇಲ್ಲಿ ಗಣಪತಿ, ಪುಟ್ಟ ಗಣಪತಿ ದೇವಸ್ಥಾನ ಇದೆ, ಬನ್ನಿ ಸರ್.
ಹಾ ಹಾ ಹಾ
ಈ ಗಣಪತಿ ದೇವಸ್ಥಾನ ಕೂತ್ಕೊಂಡ್ರು. ಇಲ್ಲಿ ಕುಂತ್ಕೊಂಡಾಗ ಅವಾಗ ರಾಜ್ ಅಂಬರೀಶ್ ಅವರು ಅಲ್ಲಿಂದ ಬಂದು ನಮ್ಮ ಅಣ್ಣ ಅತ್ತಿಗೆ ಇಲ್ಲಿ ಇದ್ದಾರೆ ಅಂತ ಗೊತ್ತಾಗಿ ಅವ್ರು ಇಲ್ಲಿ ಬಂದ್ರು.
ಹಾ ಹ್ಮ್ ಹ್ಮ್
ಅಂಬರೀಶ್ ಬಂದಿದ್ರು ಸರ್.
ಹ್ಮ್ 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 ಹ್ಮ್
ಬಂದು ಇಲ್ಲಿ ಅವರು ಸಮಾಧಾನ ಮಾಡಿ ಮನೆಗೆ ಅಂಬರೀಶ್ ಅವರು ಅಣ್ಣ ಅತ್ತಿಗೆನ ಕರ್ಕೊಂಡು ಹೋದದ್ದನ್ನ ನೋಡಿದ್ವಿ.
ಹ್ಮ್ ಇಲ್ಲಿ ಈ ಸೀನ್ ಇಲ್ಲಿ ತೆಗೆದಿದ್ದು.
ಹ್ಞೂ ಸ್ವಾಮಿ, ಹೌದು ಸ್ವಾಮಿ.
ಆ ಮಾಲಾಶ್ರೀ ಮತ್ತೆ ಶಶಿಕುಮಾರ್ ಅವ್ರದ್ದು ಇಲ್ಲಿ ಏನೊಂದು ನೃತ್ಯ ತೆಗೆದ್ರ ಅಥವಾ ಸೀನ್?
ಸಾಂಗ್ ಕನಸಿನ ರಾಣಿ ಸಾಂಗ್ ತೆಗೆದ್ರು ಸ್ವಾಮಿ.
ಹಾ
ಕನಸಿನ ರಾಣಿ ಸಾಂಗ್ ತೆಗೆದ್ರು.
ಹಾ
ಆಮೇಲೆ ಅಂಬರೀಷ್ ಮಾಲಶ್ರೀ ಮೇಘಮಂದಾರ ಬಂದು ಇಲ್ಲೊಂದು ಸಾಂಗ್ ತೆಗೆದ್ರು ಸ್ವಾಮಿ.
ಹ್ಮ್
ಆಮೇಲೆ ಇದೊಂದು ಶಂಕರ್ನಾಗು ಮತ್ತೆ ಇವಳು ಜೈಮಾಲ.
ಜಯಮಾಲಾ ಮೇಡಮ್ ಅವ್ರದ್ದು. ಹ್ಮ್ ಶಂಕರ್ ನಾಗ್ ಅವರು, ಜಯಮಾಲಾ.
ಹ್ಞೂ, ಜೈಮಾಲ ಬೆಂಕಿಯ ಬೆಂಕಿಯ ಚೆಂಡುಗಳು
ಯಾವ ಬೆಂಕಿಯ ಚೆಂಡು. ಹ್ಮ್ ಹ್ಮ್
ಸ್ವಾಮಿ ತೆಗೆದ್ರು. ಇಲ್ಲಿ ಚೆನ್ನಾಗಿರೋ ಸನ್ನಿಧಿ ತೆಗೆದ್ರು ಸ್ವಾಮಿ.
ಓಕೆ ಓಕೆ ಬೆಂಕಿಯ ಚೆಂಡು ಅನ್ನೋ ಚಲನಚಿತ್ರ ಇಲ್ಲಿ ಚಿತ್ರೀಕರಣ ಆಯ್ತು. ಅದೇನು ಇಲ್ಲಿ ದೃಶ್ಯ ಬಂದ್ಬಿಟ್ಟು ಹಾಡ ಅಥವಾ ಬೇರೆ ಯಾವ ತರ?
ಸ್ವಾಮಿ ಮಾತು ಸ್ವಾಮಿ, ಅವರು ನದಿಯಲ್ಲಿ ಇಳಿದ್ರು ಶಂಕರ್ನಾಗು ಪೆದ್ದಂತರ ಕಚ್ಚೆ ಕಟ್ಕೊಂಡು ಅವ್ರನ್ನ ಮಾನಸಿ ಬಂದು ಸ್ನಾನ, ಇವರು ಜೈಮಾಲ ಜೈಮಾಲ ಬಂದು ಅವ್ರಿಗೆ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗೋದನ್ನ ಒಂದು ದೃಶ್ಯ ತೆಗೆದ್ರು ಸ್ವಾಮಿ.
ಹಾ ಹ್ಮ್ ಹ್ಮ್ ಜಯಮಾಲ. ಹ್ಮ್ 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 ಮತ್ತೆ ಇನ್ನು ಬೇರೆ ಏನು ಇಲ್ಲಿ ವಿಶೇಷವಾದ ಸ್ಥಳದಲ್ಲಿ ಈ ಸ್ಥಳದಲ್ಲಿ?
ಸ್ವಾಮಿ, ಇಲ್ಲಿ ಒಂದು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಇದೆ ಸ್ವಾಮಿ, ಈಶ್ವರ ಕಾಶಿ ವಿಶ್ವನಾಥ.
ಹಾ ಹಾ
ಇಲ್ಲಿ ಮದುವೆ ಮದುವೆ ಕಾರ್ಯಗಳು ನಡೀತದೆ.
ಹ್ಮ್
ಈ ಜಾಗದಲ್ಲಿ ಮದುವೆ ಕಾರ್ಯಗಳು ನಡೆದ್ರೆ ಭಾರಿ ಒಳ್ಳೇದು, ತೊಂದರೆ ಗಲಾಟೆ ಯಾವುದು ಬರೋದಿಲ್ಲ.
ಹ್ಮ್
ಮತ್ತೆ ಚಿತ್ರೀಕರಣ ತೆಗೆದ್ರೆ ಇಲ್ಲಿ ಯಾರು ತೊಂದರೆ ಇಲ್ಲ, ಏನು ಇಲ್ಲ, ಎಲ್ಲ ಅನುಕೂಲತೆಯಿಂದ ಚಿತ್ರೀಕರಣ ತಕ್ಕೊಂಡು ಶಾಂತಿ ನೀತಿಯಿಂದ ಅಲ್ಲಿ ಹೋಗ್ತಾರೆ ಸ್ವಾಮಿ.
ಹ್ಮ್
ಇದು ಒಳ್ಳೆ ಪುಣ್ಯಕ್ಷೇತ್ರ ಸ್ವಾಮಿ.
ಓಕೆ.
ಅಂಬಿಕಾ ಪುನೀತದಲ್ಲಿ ಇದ್ದಿದ್ದು
ಸರ್, ಅದು ಅಂಬಿಕಾ ಪುನೀತದು I B S ಪ್ರವಾಸಿ ಮಂದಿರ ಅಂತ ಇದೆ ಸರ್, ಅಲ್ಲಿ ತೆಗೆದ್ರು ಸರ್. ಚಲಿಸು ಮಾಡು ಹೌದು, ಅಲ್ಲೇ ಸರ್, ಫುಲ್ ಆಡಿ ತೆಗೆದು ಅಲ್ಲೇ ಸರ್.
ಕಾಣದಂತೆ ಮಾಯವಾದ ನಾಡಾಗಿದೆ.
ಹ್ಮ್
ನದಿ ತೀರ ಅದನ್ನು ಇದೇ ಒಳೆ ಬರೋದು, ಅಲ್ಲೇ ತೆಗೆದ್ರು ಸರ್.
ಹಾ
ಕಾಣದಂತೆ ಮಾಯಾವದನ್ನು ಸಾಂಗ್ ಅಲ್ಲೇ ತೆಗೆದ್ರು.
ಸೊ ಆ ಜಾಗನೂ ನಮಗ್ ತೋರಿಸ್ಕೊಡ್ತೀರಾ?
ಹೌದು ಸರ್, ತೋರಿಸ್ತೀವಿ ಸರ್.
ಅದನ್ನು ತೋರಿಸ್ಕೊಡ್ತೀರಾ? ಇನ್ನು ಇಲ್ಲಿ ಆಕ್ಷನ್ ದೃಶ್ಯಗಳನ್ನ ಯಾವ್ದಾರು ತೆಗ್ದಿದ್ರ ಇಲ್ಲಿ?
ಸರ್, ಆಕ್ಷನ್ ದೃಶ್ಯಗಳಂದ್ರೆ ಇಲ್ಲಿ ಇನ್ಯಾವುದು ಇಲ್ಲ ಸರ್. ಇಲ್ಲಿ ಇಷ್ಟು ನಮ್ ಕಂಡಿದ್ದು ನೋಡಿದೀವಿ ಸರ್.
ಹ್ಮ್ ಇಲ್ಲಿ ಬರೋದು ಸಾಂಗ್ಸು ಅಂತವು ಇಂಥವು ಒಂದಷ್ಟು ಸೆಂಟಿಮೆಂಟ್ ಸೀನ್ಗಳು, ಮಾತುಗಳು ಇಂಥವು ಮಾತ್ರ ಇಲ್ಲಿ ತೆಗೆದಿದ್ದಾರೆ.
ಸಾಂಗು ಮತ್ತೆ ಸೆಂಟಿಮೆಂಟ್ಸ್ ಮಾತುಗಳು. ಹ್ಞೂ ಸರ್, ಹೌದು ಸರ್.
ಯಾವುದು ಆಕ್ಷನ್ ದೃಶ್ಯಗಳನ್ನ ತೆಗೆದಿಲ್ಲ ಇಲ್ಲಿ.
ಇಲ್ಲ ಸರ್, ಆಕ್ಷನ್ ದೃಶ್ಯ ಯಾವ ತೆಗ್ದಿಲ್ಲ ಸರ್.
ಹ್ಮ್ ನೋಡಿದ್ರಲ್ಲ ವೀಕ್ಷಕರೇ, ಇನ್ನು ಮುಂದಕ್ಕೆ ಅಲ್ಲಿ ಒಂದು ಚಲಿಸುವ ಮೋಡ ಮೋಡಗಳ ಚಿತ್ರೀಕರಣ ಆದಂತ ಕಾಣದಂತೆ ಮಾಯವಾದನು ಅನ್ನೋ ಒಂದು ಪುನೀತ್ ರಾಜ್ಕುಮಾರ್ ಅವರ ಒಂದು ಹಾಡಿನ ದೃಶ್ಯನ ಆ ಪ್ರವಾಸಿ ಮಂದಿರದ ಹತ್ರ ಮಾಡಿದ್ರಂತೆ.
ಪ್ರವಾಸ ಮಂದಿರ
ಮುಂದಕ್ಕೆ ಆ ಪ್ರವಾಸಿ ಮಂದಿರದ ಹತ್ರ ಹೋಗೋಣ ಬನ್ನಿ, ನೋಡ್ಕೊಂಡು ಬರೋಣ ಅದನ್ನ. ವೀಕ್ಷಕರೇ, ಇನ್ನೊಂದು ಹೇಳೋದು ಮರ್ತ್ಬಿಟ್ಟಿದ್ದೆ. ಇಲ್ಲಿ ಪಿತೃಪಿಂಡ ಅಥವಾ ಅಸ್ಥಿ ವಿಸರ್ಜನೆ ಮಾಡಬಾರ್ದು ಅಂತ ಈ ಸ್ಥಳದಲ್ಲಿ ಬೋರ್ಡ್ ಹಾಕಿದ್ದಾರೆ. ಆದ್ರೂ ಇಲ್ಲಿ ನಾನು ಬಂದು ದೃಶ್ಯಗಳನ್ನ ನೋಡಿದ್ಮೇಲೆ ಈ ಪಿತೃಪಿಂಡ ಆಗ್ಬೋದು, ಅಸ್ಥಿ ವಿಸರ್ಜನೆ ಆಗ್ಬೋದು, ಪ್ರತಿಯೊಂದು ಮಾಡ್ತಾ ಇದ್ದಾರೆ. ಇದು ಇಲ್ಲಿ ಏನಾಗ್ತಿದೆ ಅಂದ್ರೆ ಪರಿಸರ ತುಂಬಾ ಹಾಳಾಗ್ತಾ ಇದೆ. ಹೌದು, ಇಲ್ಲಿ ನಿಮ್ಮ ಈ ಪಂಚಾಯತಿಯವರಾಗ್ಬೋದು, ಇನ್ನೊಂದಾಗ್ಬೋದು, ಇಷ್ಟು ಪರಿಸರ ಎಲ್ಲ ಹಾಳಾಗ್ತಿದೆಯಲ್ಲ, ಇದ್ರ ಬಗ್ಗೆ ಯಾರಿಗೂ ಕೇರ್ ಇಲ್ವಾ?
ಅವರೆಲ್ಲ ಬಂದು ಅವ್ರು ಬಂದಾಗ ಅವ್ರು ಹೇಳ್ತಾರೆ, ಕಂಡೀಷನ್ ಮಾಡ್ತಾರೆ ಸರ್.
ಹಾ,
ಅವ್ರು ಬಂದಾಗ ಏನು ಮಾಡೋದಿಲ್ಲ. ಅವರು ಪುನಃ ವಾಪಸ್ ಎಲ್ಲ ಗಲೀಜೆಲ್ಲ ಮಾಡಿ ಕುಡಿಯೋ ನೀರಿಗೆಲ್ಲ ಕೆಲ ಜನಕ್ಕೆ ನೀರಿಗೆಲ್ಲ ತೊಂದರೆ ಮಾಡಿ ಪಾಯ್ಸನ್ ಆಗ್ತಾ ಇದೆ ಸರ್.
ಪಾಯ್ಸನ್ ಆಗ್ತಾ ಇದೆ.
ಹೌದು ಸರ್.
ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಪರಿಸರನ ನಾವೇ ಉಳಿಸ್ಕೊಳ್ದೆ ಹೋದ್ರೆ ಹೇಗೆ? ನಾನು ಈ ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ ಮುಖಾಂತರ ಕೇಳ್ಕೊಳ್ಳೋದು ಏನಂದ್ರೆ, ಒಂದು ಚೂರು ನಮ್ಮ ಜನಗಳಿಗೂ ಒಂದು ಪರಿಸರದ ಕಾಳಜಿ ಇರಬೇಕು. ಯಾಕೆಂದ್ರೆ ಸರ್ಕಾರದವರು ಆಗಲೇ ಒಂದು ಜಾಗನ ಒಂದು ಅಸ್ಥಿ ವಿಸರ್ಜನೆಗೆ ಅಥವಾ ಪಿತೃಪಿಂಡ ಪ್ರಾಧಾನ್ಯಕ್ಕೆ ಪ್ರತಿಯೊಂದಕ್ಕೂ ಒಂದು ಜಾಗ ಅಂತ ಮಾಡಿದ್ದಾರೆ. ನಾನು ಈ ಶ್ರೀರಂಗಪಟ್ಟಣ ಬಂದು ಇವತ್ತಿನ ದಿವಸ ಏನು ಈ ಚಿತ್ರೀಕರಣ ಮಾಡ್ಕೊಂಡು ನಾನು ನೋಡ್ತಾ ಇರ್ಬೇಕಾದ್ರೆ ಈ ತ್ರಿವೇಣಿ ಸಂಘದ ಸಂಗಮದಲ್ಲೂ ಇದೇ ಸಮಸ್ಯೆ ಇದೆ. ಇಲ್ಲಿ ಗೋಸಾಯಿ ಘಾಟಕ್ಕೆ ಬಂದೆ, ಇಲ್ಲೂ ಇದೇ ಸಮಸ್ಯೆ ಇದೆ. ಅಟ್ಲೀಸ್ಟ್ ನಮ್ಮ ಈ ಒಂದು ಚಿತ್ರಲೋಕ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಪರಿಸರನ ಸಂರಕ್ಷಣೆ ಮಾಡಿ. ಯಾಕೆಂದ್ರೆ ಮುಂದಿನ ಪೀಳಿಗೆಗೆ ಪ್ರತಿಯೊಂದು ಜಾಗನೂ ಅವ್ರಿಗೂ ಬರ್ತಕ್ಕಂಥ ವ್ಯಕ್ತಿಗಳಿಗೆ ಹಕ್ಕಿರುತ್ತೆ. ನಾವೇ ಇವತ್ತಿನ ದಿವಸ ಎಲ್ಲ ಸ್ಪಾಯ್ಲ್ ಮಾಡ್ಕೊಂಬಿಟ್ರೆ ಮುಂದೆ ಏನು ಉಳಿಯುತ್ತೆ? ಯಾಕೆಂದ್ರೆ ಇವತ್ತಿನ ದಿವಸ ನಮಗೆ ಕುಡಿಯೋ ನೀರಿನ ಸಮಸ್ಯೆ ಬಹಳಷ್ಟಿದಾವೆ. ಆ ಕುಡಿಯೋ ನೀರನ್ನು ಇವರು ಹೇಳ್ದಾಗೆ ಪಾಯ್ಸನ್ ಆಗ್ತಾ ಹೋಯ್ತು ಅಂದ್ರೆ ಜೀವನ ಮಾಡೋದು ಹೇಗೆ? ಎಲ್ಲ ಏನು ನಾವು ಬರೀ ಬಾಟಲ್ ಡ್ರಿಂಕ್ಗೆ ನಾವು ಅಡಿಕ್ಟ್ ಆಗೋ ಪರಿಸ್ಥಿತಿ ಬಂದು ಹೋಗ್ಬಿಟ್ಟಿದೆ. ಈಗ ಹೆಚ್ಚು ಕಡಿಮೆ ನೈಂಟಿ ಪರ್ಸೆಂಟ್ ಎಲ್ಲರೂ ಮಿನರಲ್ ವಾಟರ್ ಕೊಡಿ, ಮಿನರಲ್ ವಾಟರ್ ಕೊಡಿ ಅಂತಾರೆ. ಅವ್ರು ಏನು ಫಿಲ್ಟರ್ ವಾಟರ್ ಕೊಡ್ತಾರೋ, ಮಿನರಲ್ ವಾಟರ್ ಕೊಡ್ತಾರೋ, ಏನು ವಾಟರ್ ಕೊಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಒಟ್ನಲ್ಲಿ ಎಲ್ಲರೂ ಬಾಟಲ್ ಡ್ರಿಂಕ್ಗೆ ಅಡ್ಜಸ್ಟ್ ಆಗೋಗಿದ್ದೀವಿ. ಒಂದು ಚೂರು ಈ ನ್ಯಾಚುರಲ್ ನೀರನ್ನ ಕುಡಿದು ಅಭ್ಯಾಸ ಮಾಡ್ಕೊಂಡ್ರೆ ಮನುಷ್ಯನಿಗೆ ಇಮ್ಯುನಿಟಿ ಡೆವಲಪ್ ಆಗ್ತದೆ. ಹಿಂದಿನ ಕಾಲದಲ್ಲೆಲ್ಲ ಏನಂದ್ರೆ ಈ ಬಾಟಲ್ ಡ್ರಿಂಕ್ ಇರಲಿಲ್ಲ, ಎಲ್ಲರೂ ಈ ನ್ಯಾಚುರಲ್ ವಾಟರ್ನ. ನಾನೇ ಒಂದು ಚ ಚಿಕ್ಕ ಹುಡುಗ ಇರ್ಬೇಕಾದ್ರೆ ಈ ರೋಡ್ ಸೈಡ್ ನಲ್ಲಿಗಳಲ್ಲೂ ಕೂಡ ನಾನು ನೀರು ಕೈನಲ್ಲಿ ಹಿಂಗೆ ಹಿಡ್ಕೊಂಡು ಕುಡ್ದಿರೋ ದಿವಸಗಳು ಉಂಟು. ಅವತ್ತಿನ ದಿವಸ ಆ ನೀರೇ ಎಷ್ಟು ಚೆನ್ನಾಗಿರ್ತಿತ್ತು ಅಂದ್ರೆ, ನಮ್ಮ ಇಮ್ಯುನಿಟಿ ಪವರ್ ಹೇಗಿತ್ತು ಅಂದ್ರೆ, ಒಂದು ಚೂರು ನೆಗಡಿ ಆಗಲಿ, ಶೀತ ಆಗಲಿ, ಕೆಮ್ಮಾಗ್ಲಿ ಬರ್ತಾ ಇರ್ಲಿಲ್ಲ. ಅಷ್ಟು ಚೆನ್ನಾಗಿರ್ತಕ್ಕಂಥ ಒಂದು ಕಾರ್ಪೊರೇಷನ್ ವಾಟರ್ ನಮ್ಗೆ ಸಿಗ್ತಾ ಇತ್ತು. ಇವತ್ತಿನ ದಿವಸ ಏನಾಗೋಗಿದೆ, ಈ ಬಾಟಲ್ ಡ್ರಿಂಕಿಗೆ ನಾವೆಲ್ಲರೂ ಅಡ್ಜಸ್ಟ್ ಆಗೋಗ್ಬಿಟ್ಟು ಆ ನೀರನ್ನ ಏನಾದ್ರು ಒಂದು ದಿವಸ ನಾವು ಕುಡಿದ್ಬಿಟ್ರೆ ಇಮ್ಮಿಡಿಯೇಟ್ ಆಗಿ ನಾವು ಜ್ವರನೋ ನೆಗಡಿನೋ ಕೆಮ್ಮೋ ಕಾಯಿಲೆ ಮಲಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಪರಿಸರನ ಉಳಿಸ್ಕೊಡಿ, ದಯವಿಟ್ಟು ಯಾರು ನಾಶ ಮಾಡಬೇಡಿ, ಸರ್ಕಾರದ ಆದೇಶನ ಪರಿಪಾಲಿಸಿ. ನಮ್ಮ ಈ ಚಿತ್ರಲೋಕ ವಿಡಿಯೋ ಮುಖಾಂತರ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ವೀಕ್ಷಕರೇ.